ನೀವಿರೋದು ಮನೆಯಲ್ಲಿ ಮಗನ ಮನೆ.
ಅವಳು ಇದು ಸ್ಮಿತಾ ಇದ್ದಾಳಲ್ಲ, ಅವ್ರ ಮನೆ ಹತ್ರ.
ನಮ್ಮ ಪಾಠಶಾಲೆಯ ಉಪಾಧ್ಯಾಯಿನಿಯರು ತುಂಬ ಚೆನ್ನಾಗಿ ಹೇಳ್ಕೊಟ್ರು ಈ ವರ್ಷ. ಸೊ ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ ಕನ್ನಡ ಕ್ಲಾಸ್ಗೆ ಹೋಗಿ. ನಮ್ಮ ಮಕ್ಕಳು ಕೂಡ ಅಷ್ಟೇ. ಸೊ ಇವ್ರಿಗೆ ಶ್ರೀಯುತ ವಿಶ್ವನಾಥ್ ಅವರು ಕಿರುಕಾಣಿಕೆ ಕೊಡಬೇಕಾಗಿ ವಿನಂತಿ.
ಅದು ಅದಿತ್ರಿ ರಘುರಾಮ್, ಇದು ಅಕ್ಷಜ್ ರಘುರಾಮ್. ಒಂದು ನಿಮಿಷ ಹೇಳ್ತೀನಿ, ಬರೀತಾರೆ. ರಘುರಾಮ್ ಬರದಿಲ್ಲ ಅಂತ.
ಸ್ಮಿತಾ ಮೂರ್ತಿ ಅವ್ರು ಬರಬೇಕು, ಹೆಡ್ ಮಿಸ್ಟ್ರೆಸ್.
ನಿಮ್ಮ
ಸ್ವಾತಿ, ಹೇಮಾ, ದೀಪಾ ಹೊಸಕೋಟೆ, ದೀಪಾ ಚೆಟ್ಟಿ,
ಅಕ್ಷಜ್ ಇಸ್ಕೋಗಲ್ಲಿ ಟೀಚರ್ ಹೋಗಿ ಇಸ್ಕೋಗು.
ಕಾತ್ಯಾಯಿನಿಯವರು.
ಆಯ್ತಾ?
ಮತ್ತೊಮ್ಮೆ ಮಕ್ಕಳು ಹಾಗೂ ಪೋಷಕ ವರ್ಗದ ಪರವಾಗಿ ನಮ್ಮೆಲ್ಲ ಉಪಾಧ್ಯಾಯ ನಿಮ್ಮ ನಮ್ಮೆಲ್ಲ ಉಪಾಧ್ಯಾಯಿನಿಯವರಿಗೆ ಧನ್ಯವಾದಗಳು.
ಹೋಗು ಅಕ್ಷಜ್, ಸರ್ಟಿಫಿಕೇಟ್ ತಗೊಂಡೋಗು. ಈ ಕಡೆ ನಿಂತ್ಕೋ ಬಾ ಅದಿತ್ರಿ. ಆ ಕಡೆ ನಿಂತ್ಕೋ ಅಕ್ಷಜ್, ಹಿಂದೆ ಕಾಣಲ್ಲ.
ಎತ್ತರ ಇದ್ದಾನೆ ಅವನು.